ಎಸ್, ಇನ್ನು ಮುಂಬರುವಂತಹ Bihar ವಿಧಾನಸಭಾ ಚುನಾವಣೆಗೂ ಮುನ್ನ ವಿರೋಧ ಪಕ್ಷಗಳಿಗೆ Nitish Kumar ನೇತೃತ್ವದ ಸರ್ಕಾರವು ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನ ನೀಡಿದೆ. ಚುನಾವಣೆಗೂ ಕೆಲವು ತಿಂಗಳು ಮುನ್ನವೇ ಮಹತ್ವದ ಹೆಜ್ಜೆಯಾಗಿ Nitish Kumar ಸರ್ಕಾರವು ಎಲ್ಲ ಸರ್ಕಾರಿ ಸೇವೆಗಳು ಮತ್ತು ಹುದ್ದೆಗಳಿಗೆ ಮಹಿಳಾ ಅಭ್ಯರ್ಥಿಗಳಿಗೆ ಶೇಕಡಾ ಮೂವತ್ತೈದರಷ್ಟು ಮೀಸಲಾತಿಯನ್ನು ಘೋಷಿಸಿದೆ. ಈ ಮೂಲಕ Bihar ದಲ್ಲಿಯೂ ಕೂಡ ವರ್ಕೌಟ್ ಆಗುತ್ತಾ ಎನ್ ಡಿ ಎ ಮಹಾತಂತ್ರ ಎನ್ನುವತ್ತ ಜನರ ಚಿತ್ತ ನೆಟ್ಟಿದೆ. ಹಾಗಾದ್ರೆ ಏನ್ ಆಗ್ತಾ ಇದೆ Bihar ದಲ್ಲಿ ಎಲ್ಲವನ್ನ ತಿಳಿದುಕೊಳ್ಳೋಣ. ಅದಕ್ಕಿಂತಲೂ ಮುಂಚೆ ನೀವೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ರೀತಿಯ ಲೇಟೆಸ್ಟ್ ಪೊಲಿಟಿಕಲ್ ಅಪ್ಡೇಟ್ಸ್ಗಳಿಗಾಗಿ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ನಮ್ಮನ್ನ ಫಾಲೋ ಮಾಡಿ. ಇನ್ನು ಸಚಿವ ಸಂಪುಟ ಸಭೆಯ ನಂತರ Bihar ದ ಖಾಯಂ ನಿವಾಸಿಗಳಾಗಿರುವಂತಹ ಎಲ್ಲ ಮಹಿಳಾ ಅಭ್ಯರ್ಥಿಗಳಿಗೆ ಸರ್ಕಾರಿ ಸೇವೆಗಳು ಮತ್ತು ಉದ್ಯೋಗಗಳಿಗೆ ಎಲ್ಲ ನೇರ ನೇಮಕಾತಿಯಲ್ಲಿ ಶೇಕಡ ಮೂವತ್ತೈದರಷ್ಟು ಮೀಸಲಾತಿಯನ್ನು ನೀಡಲಾಗುವುದು ಅಂತ ಘೋಷಿಸಲಾಗಿದೆ. ಈ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿಕ್ರಿಯೆ ನೀಡಿರುವಂತಹ ಮುಖ್ಯಮಂತ್ರಿ Nitish Kumar ಅವರು ಎಲ್ಲ ರಾಜ್ಯ ಸರ್ಕಾರಿ ಸೇವೆಗಳಲ್ಲಿ ಎಲ್ಲ ವರ್ಗಗಳು, ಮಟ್ಟಗಳು ಮತ್ತು ಪ್ರಕಾರದ ಹುದ್ದೆಗಳಿಗೆ ನೇರ ನೇಮಕಾತಿಯಲ್ಲಿ Bihar ದ ಮೂಲ ನಿವಾಸಿಗಳಾದ ಮಹಿಳಾ ಅಭ್ಯರ್ಥಿಗಳಿಗೆ ಪ್ರತ್ಯಕ್ಷವಾಗಿ ಮೂವತ್ತೈದರಷ್ಟು ಮೀಸಲಾತಿಯನ್ನ ನೀಡಲಾಗುವುದು ಅಂತ ತಿಳಿಸಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಅವರು, Bihar ದ ಯುವಕರಿಗೆ ಹೆಚ್ಚಿನ ಉದ್ಯೋಗಾವಕಾಶಗಳನ್ನು ಒದಗಿಸಲು, ಅವರಿಗೆ ತರಬೇತಿಯನ್ನು ನೀಡಲು ಮತ್ತು ಅವರನ್ನ ಸಬಲೀಕರಣಗೊಳಿಸಲು ಮತ್ತು ಸಮರ್ಥರನ್ನಾಗಿ ಮಾಡಲು Bihar ಯುವ ಆಯೋಗವನ್ನು ರಚಿಸಲು ನಿರ್ಧರಿಸಿದೆ ಅಂತ ನಿಮಗೆ ತಿಳಿಸಲು ನನಗೆ ಸಂತೋಷವಾಗಿದೆ ಎಂದು ಸಚಿವ ಸಂಪುಟ ಇದಕ್ಕೆ ಅನುಮೋದನೆ ನೀಡಿದೆ ಅಂತ ಅವರು ಹೇಳಿದರು. ಇನ್ನು ರಾಜ್ಯ ಸರ್ಕಾರಿ ಉದ್ಯೋಗಗಳಲ್ಲಿ ಮಹಿಳಾ ಮೀಸಲಾತಿ ರಾಜಕೀಯ ಮತ್ತು ಸಾಮಾಜಿಕ ಪರಿಣಾಮಗಳು ಕೂಡ ಸಾಕಷ್ಟಾಗ್ತವೆ. ಯಾಕಂದ್ರೆ ಈ ಹಿಂದೆ ಜುಲೈ ಎರಡ್ ಸಾವಿರದ ಹದಿನಾರರಲ್ಲಿ ಹೊರಡಿಸಿದ ಆದೇಶವನ್ನ ತಿದ್ದುಪಡಿ ಮಾಡಿ ರಾಜ್ಯ ಸರ್ಕಾರ ಉದ್ಯೋಗಗಳಲ್ಲಿ ಶೇಕಡಾ ಮೂವತ್ತೈದರಷ್ಟು ಮೀಸಲಾತಿಯನ್ನ ಎಲ್ಲಾ ಮಹಿಳೆಯರಿಗೆ ಮುಕ್ತಗೊಳಿಸಲಾಗಿದೆ. ಈ ನಿರ್ಧಾರವು Nitish Kumar ಸರ್ಕಾರದ ಮಹತ್ವದ ಹೆಜ್ಜೆಯಾಗಿದೆ. ಇನ್ನು ಸಾಂಪ್ರದಾಯಿಕವಾಗಿ ಮಹಿಳೆಯರು ಮುಖ್ಯಮಂತ್ರಿ Nitish Kumar ಅವರಿಗೆ ಪ್ರಬಲ ಬೆಂಬಲ ನೀಡುತ್ತಾ ಬಂದಿದ್ದಾರೆ. ವಿಶೇಷವಾಗಿ ಅವರ ಶರಬಂದಿ ಅಥವಾ ಮದ್ಯ ನಿಷೇಧ ನಿರ್ಧಾರದ ನಂತರ ಈ ಬೆಂಬಲ ಮತ್ತಷ್ಟು ಗಟ್ಟಿಯಾಗಿದೆ. ಈ ವರ್ಷ ನಡೆಯಲಿರುವಂತಹ ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿ ಇತ್ತೀಚಿನ ಮೀಸಲಾತಿ ನಿರ್ಧಾರವು ಈ ಮತ ಬ್ಯಾಂಕ್ನ ಬೆಂಬಲವನ್ನು ಮತ್ತಷ್ಟು ಭದ್ರಪಡಿಸುವ ಉದ್ದೇಶವನ್ನು ಹೊಂದಿದೆ ಅಂತ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಮಧ್ಯಪ್ರದೇಶದಿಂದ ಮಹಾರಾಷ್ಟ್ರದವರೆಗಿನ ಇತ್ತೀಚಿನ ಸಮೀಕ್ಷೆಗಳ ಫಲಿತಾಂಶಗಳು ಅಧಿಕಾರದಲ್ಲಿರುವ ಸರ್ಕಾರಗಳು ಘೋಷಿಸಿರುವಂತಹ ಮಹಿಳಾ ಕೇಂದ್ರಿತ ಯೋಜನೆಗಳು ರಾಜಕೀಯವಾಗಿ ಉತ್ತಮ ಫಲಿತಾಂಶಗಳನ್ನ ನೀಡಿದೆ ಎಂಬುದನ್ನು ತೋರಿಸಿವೆ. ಇನ್ನು ಮಹಿಳೆಯರ ಸಬಲೀಕರಣಕ್ಕೆ ಒತ್ತು ನೀಡುವ ಇಂತಹ ಕ್ರಮಗಳು ಕೇವಲ ಸಾಮಾಜಿಕ ಮಾಧ್ಯಮಗಳಿಗೆ ಸಾಮಾಜಿಕ ಬದಲಾವಣೆಗೆ ಕಾರಣವಾಗದೆ ಚುನಾವಣೆಗಳಲ್ಲಿಯೂ ಕೂಡ ಸಕಾರಾತ್ಮಕ ಪರಿಣಾಮಗಳ ಬೀರುತ್ತವೆ ಎನ್ನುವುದನ್ನು ಇದು ಸ್ಪಷ್ಟಪಡಿಸುತ್ತದೆ. ಈ ಕ್ರಮವು ಮಹಿಳೆಯರಿಗೆ ಹೆಚ್ಚಿನ ಉದ್ಯೋಗಾವಕಾಶಗಳನ್ನು ಒದಗಿಸುವುದರ ಜೊತೆಗೆ ರಾಜ್ಯದ ಆಡಳಿತದಲ್ಲಿ ಅವರ ಭಾಗವಹಿಸುವಿಕೆಯನ್ನ ಹೆಚ್ಚಿಸುವಂತ ನಿರೀಕ್ಷೆ ಇದೆ. ಆದರೆ ಒಂದ್ ಕಡೆ Nitish Kumar ಅವರ ವರ್ಚಸ್ಸು ಏನಾಗ್ತಾ ಇದೆ Bihar ದಲ್ಲಿ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಮೊದಲ ಬಾರಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಇರುವಂತಹ ಜಾನ್ ಸುರಜ್ನ ಜನ್ ಸುರಜ್ನ ಪ್ರಶಾಂತ್ ಕಿಶೋರ್ Bihar ದಲ್ಲಿ ಉದ್ಯೋಗ ಅರಸಿ ವಲಸೆ ಹೋಗುವುದನ್ನು ಸಹ ಒಂದು ಸಮಸ್ಯೆಯನ್ನಾಗಿ ಮಾಡ್ತಿದ್ದಾರೆ. ಇನ್ನು ತಪ್ಪು ನೀತಿಗಳಿಂದಾಗಿ ಜನರು Bihar ದಿಂದ ವಲಸೆ ಹೋಗುವಂತೆ ಒತ್ತಾಯಿಸಲಾಗ್ತಿದೆ ಅಂತ ಅವರು ಹೇಳ್ತಾರೆ. ಅವರ ಸರ್ಕಾರ ರಚನೆ ಆದರೆ ಈ ಸಮಸ್ಯೆ ಬಗೆಹರಿಯುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ Nitish Kumar ಸರ್ಕಾರ ಯುವ ಆಯೋಗವನ್ನ ರಚಿಸುವ ನಿರ್ಧಾರದ ಹಿಂದೆ ವಿರೋಧ ಪಕ್ಷದ ಒತ್ತಡ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ Bihar ದ Nitish Kumar ಸರ್ಕಾರವು ಹದಗೆಡುತ್ತಿರುವಂತಹ ಕಾನೂನು ಮತ್ತು ಸುವ್ಯವಸ್ಥೆ ಮತ್ತು ಹೆಚ್ಚುತ್ತಿರುವ ಅಪರಾಧಗಳಿಂದ ತೊಂದರೆಗೊಳಗಾಗಿದೆ. ಇದು ಸುಶಾಸನ್ ಬಾಬು ಎಂಬ ಎಂಬ ನಿತೀಶ್ ಸರ್ಕಾರದ ಇಮೇಜ್ಗೆ ಹಾನಿ ಉಂಟು ಮಾಡ್ತಿದೆ. ಇದು ಚುನಾವಣಾ ವರ್ಷದಲ್ಲಿ ನಿತೀಶ್ ಕುಮಾರ್ಗೆ ತೊಂದರೆಗೆ ಕಾರಣವಾಗಬಹುದು. ಇದನ್ನು ನಿವಾರಿಸಲು Nitish Kumar ಸರ್ಕಾರ ಇಂದು ಸಂಪುಟದಲ್ಲಿ ಹಲವಾರು ನಿರ್ಧಾರಗಳನ್ನು ತೆಗೆದುಕೊಂಡಿದೆ. ಈಗ ಹಲವು ಅವುಗಳ ಪರಿಣಾಮ ಏನೆಂದು ತಿಳಿಯಲು ಚುನಾವಣಾ ಫಲಿತಾಂಶಗಳಿಗಾಗಿ ಕಾಯಬೇಕಾಗಿದೆ. ಆದರೆ ಮಹಿಳೆಯರನ್ನ ಕೇಂದ್ರೀಕರಿಸಿ ಯಾವುದೇ ಒಂದು ಯೋಜನೆಯನ್ನ ತಂದಂತಹ ವಿವಿಧ ರಾಜಕೀಯ ಪಕ್ಷಗಳು ಭಾರತದಲ್ಲಿ ಬಹುತೇಕವಾಗಿ ಯಶಸ್ವಿಯಾಗಿದೆ. ಈಗ ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನೋ ಒಂದು ಯೋಜನೆಯನ್ನ ಯಡಿಯೂರಪ್ಪ ಅವರು ಪರಿಚಯಿಸಿದಾಗ ನಂತರದ ದಿನಮಾನಗಳಲ್ಲಿ ಅವರ ಪಾಪ್ಯುಲಾರಿಟಿ ಆಟೋಮೆಟಿಕ್ ಆಗಿ ಬೆಳೆದಿತ್ತು. ಅದಾದ ಮೇಲೆ ಗ್ಯಾರಂಟಿ ಯೋಜನೆಗಳನ್ನ ನಾವು ನೋಡಿದಾಗ ಮಹಿಳೆಯರನ್ನ ಕೇಂದ್ರೀಕರಿಸಿ ಕಾಂಗ್ರೆಸ್ ಪಕ್ಷವು ಕೂಡ ಗ್ಯಾರಂಟಿ ಯೋಜನೆಗಳನ್ನ ತಂದಿತ್ತು. ಆವಾಗ ಕಾಂಗ್ರೆಸ್ ಕೂಡ ಒಳ್ಳೆಯ ಪಾಪ್ಯುಲಾರಿಟಿಯನ್ನ ಸಿಕ್ಕಿತ್ತು. ಈಗ ಕೆ ಸಿ ಆರ್ ಮತ್ತೆ ಜಗನ್ಮೋಹನ್ ರೆಡ್ಡಿ ಅವರು ಕೂಡ ಒಳ್ಳೊಳ್ಳೆಯ ಯೋಜನೆಗಳನ್ನ ತಂದಿದ್ರು ಮಹಿಳೆಯರಿಗಾಗಿ, ಅಮ್ಮ ಒಡಿ ಅಂತ ಈ ರೀತಿಯ ಯೋಜನೆಗಳು ತಂದಾಗ ಅಲ್ಲಿಯೂ ಕೂಡ ಅವರಿಗೆ ಪಾಪ್ಯುಲಾರಿಟಿನ ಸಿಕ್ಕಿತ್ತು. ಈಗ Nitish Kumar ಕೂಡ ಶೇಕಡ ಮೂವತ್ತೈದರಷ್ಟು ಮೀಸಲಾತಿಯನ್ನ ನೀಡುವ ವಿಚಾರದಲ್ಲಿ ಮಹಿಳೆಯರಿಗೆ ಒಂದು ಒಳ್ಳೆಯ ಒತ್ತನ್ನು ಕೊಟ್ಟಿದ್ದಾರೆ. ಮುಂದೆ ಮುಂಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಅದು ಕೂಡ ಕ್ಲಿಕ್ ಆಗಬಹುದು ಮತ್ತು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ Nitish Kumar ಬೆಂಬಲಕ್ಕೆ ನಿಲ್ಲಬಹುದು.